ನಮಸ್ಕಾರ, ನಮಸ್ಕಾರ, ನಮಸ್ಕಾರ. Rajasthan motors shivamoga ಇವರಿಂದ ನಿಮಗೆ ಸ್ವಾಗತ. ಮಹನೀಯರೇ, ಇವತ್ತು ನಿಮ್ಮ ಗಮನಕ್ಕೆ ಟಾಟಾ ಇಂಡಿಕಾ ವಿಸ್ಟಾ ಲೇಟೆಸ್ಟ್ ಗಾಡಿಯನ್ನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇವೆ. 2014ನೇ ಮಾಡಲ್ ಗಾಡಿಯಾಗಿದೆ. KA 14 passing ಆಗಿರುತ್ತದೆ. ಸಿಂಗಲ್ ಓನರ್ ಗಾಡಿಯಾಗಿದೆ. ಒರಿಜಿನಲ್ ಗಾಡಿ, ತುಂಬ ಚೆನ್ನಾಗಿದೆ. ಇಂಜಿನ್ ಮಾತ್ರ ತುಂಬ ಸೂಪರ್ ಆಗಿದೆ ಅಂತ ಹೇಳ್ಬಿಟ್ಟು ತಿಳಿಸಿರ್ತಾರೆ. ದಾಖಲೆ ಅಪ್ ಟು ಡೇಟ್ ಇದೆ ಅಂತ ಹೇಳ್ಬಿಟ್ಟು ತಿಳಿಸಿರ್ತಾರೆ. ಇನ್ಶೂರೆನ್ಸ್ ಆಗಲಿ, FC ಆಗಲಿ, ಪರ್ಮಿಟ್ ಆಗಲಿ, ಟ್ಯಾಕ್ಸ್ ಆಗಲಿ ಎಲ್ಲ ಅಪ್ ಟು ಡೇಟ್ ಇದೆ, ಜೆನ್ಯೂನ್ ಇದೆ ಡಾಕ್ಯುಮೆಂಟ್ಸ್ ಅಂತ ಹೇಳ್ಬಿಟ್ಟು ತಿಳಿಸ್ತಾರೆ. ಗಾಡಿನೂ ಭಾಳ ಉತ್ತಮವಾಗಿದೆ. ಸಿಂಗಲ್ ಓನರ್, ಅನ್ಟಚ್ ಗಾಡಿ, ಒರಿಜಿನಲ್ ಗಾಡಿ. ನಾಲ್ಕು ಟೈರ್ ಫ್ರೆಶ್ ಉಂಟು. Stepney, jack, wheel spanner, music system, central locking, power window, power steering ಎಲ್ಲ ಉಂಟು ಸ್ನೇಹಿತರೆ. ಡೀಸೆಲ್ ಗಾಡಿಯಾಗಿದೆ. ಬನ್ನಿ ಆಸಕ್ತರು ನೇರವಾಗಿ ಸ್ಕ್ರೀನ್ ಮೇಲೆ ಮಾಲೀಕರ ನಂಬರ್ ಬಿಡ್ತಾ ಇದ್ದೀವಿ, ಅವರಿಗೆ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ವ್ಯವಹಾರ ಮಾಡ್ಕೊಂಬಿಟ್ಟು ಜೀವನದಲ್ಲಿ ಮುಂದುವರಿರಿ ಅಂತ ಹೇಳ್ತಾ ನಮ್ಮ ಮಾತನ್ನು ಮುಗಿಸ್ತಾ ಇದ್ದೀವಿ. ಗಾಡಿ ಬಂದು ಶಿವಮೊಗ್ಗ ಸಿಟೀಲಿದೆ ಅಂತ ಹೇಳ್ಬಿಟ್ಟು ತಿಳಿಸಿರ್ತಾರೆ. ಜೈ ಹಿಂದ್.